ಕೇಂದ್ರದಿಂದ ಬೆಳೆಹಾನಿ ಪರಿಹಾರ ರಿಲೀಸ್ಗೆ ಅನುಮೋದನೆ ಸಿಕ್ಕಿದೆ. ರಾಜ್ಯಕ್ಕೆ 348 ಕೋಟಿ ಅನುದಾನ ಬಿಡುಗಡೆಯಾಗಲಿದೆ. ಕೇಂದ್ರ ಸಚಿವ ಅಮಿತ್ ಶಾ ಈ ಬಗ್ಗೆ ಅನುಮೋದನೆ ನೀಡಿದ್ದಾರೆ. ಒಟ್ಟು 1950 ಕೋಟಿ ಹಣ ಮುಂಗಡವಾಗಿ ಬಿಡುಗಡೆ ಮಾಡಲಾಗುತ್ತೆ.
ಸರ್ಕಾರಿ
ಇನ್ನು ಮಹಾರಾಷ್ಟ್ರಕ್ಕೆ 1566.4 ಕೋಟಿ ಹಣ ರಿಲೀಸ್ ಆಗುತ್ತೆ.
ಗಳಿಕೆ. ಹಣ
21 ರಾಜ್ಯಗಳಿಗೆ SDMF ನಿಧಿಯಿಂದ ಈ ಒಂದು ಹಣವನ್ನು ಬಿಡುಗಡೆ ಮಾಡಲಾಗುತ್ತೆ.
ಖಾಸಗಿ ಸಂಘ ಸಂಸ್ಥೆಗಳ ಹೆಸರಿನಲ್ಲಿ
ಇನ್ನು ರಾಜ್ಯದಲ್ಲಿ ಮಳೆಯಿಂದ ಉಂಟಾದ ಪ್ರವಾಹದ ಕಾರಣದಿಂದ ಹಾನಿಗೆ ಕೇಂದ್ರ ಗೃಹ ಸಚಿವಾಲಯ 384 ಕೋಟಿ ರೂಪಾಯಿ ಪರಿಹಾರವನ್ನು ಬಿಡುಗಡೆ ಮಾಡಿದೆ.
ಆರ್ಎಸ್ಎಸ್ ಸಂವಿಧಾನದಲ್ಲಿ ಸಂಘದ
ಮಳೆಯ ಕಾರಣದಿಂದ ಕರ್ನಾಟಕದಲ್ಲಿ ಹಾಗೂ ನೆರೆಯ ರಾಜ್ಯ ಮಹಾರಾಷ್ಟ್ರದಲ್ಲಿ ಭಾರೀ ಪ್ರಮಾಣದ ಪ್ರವಾಹ ಉಂಟಾಗಿತ್ತು.
ಮಾರಿ ಬಂದ ವಾರದ ಕಾರ್ಯಕ್ರಮಗಳಿಗೆ ಬಂಡವಾಳ
ಅದರಲ್ಲೂ ರಾಜ್ಯದಲ್ಲಿ ಬೆಳೆಗಳು ನಾಶವಾಗಿ ರೈತರ ಬದುಕು ಮೂರಾ ಬಟ್ಟೆಯಾಗಿತ್ತು. ಇನ್ನು ಕೇಂದ್ರ ಸರ್ಕಾರಕ್ಕೆ ಇದಕ್ಕೆ ಪರಿಹಾರ ನೀಡಬೇಕು ಅಂತ ರೈತರು ಆಗ್ರಹವನ್ನ ಕೂಡ ಮಾಡಿದ್ರು.
ಸರ್ಕಾರದ ಸರ್ಕಾರ
ಇದೀಗ ರೈತರ ಕಷ್ಟಕ್ಕೆ ಕೇಂದ್ರ ಸರ್ಕಾರ ಸ್ಪಂದಿಸಿದ್ದು, ರಾಜ್ಯ ವಿಪತ್ತು ಪರಿಹಾರ ನಿಧಿ ಅಡಿಯಲ್ಲಿ ಒಟ್ಟು 1950 ಕೋಟಿ ಹಣವನ್ನು ಮುಂಗಡವಾಗಿ ಬಿಡುಗಡೆ ಮಾಡೋದಕ್ಕೆ ಗೃಹ ಸಚಿವ ಅಮಿತ್ ಶಾ ಅನುಮತಿ ಕೊಟ್ಟಿದ್ದಾರೆ.
ಆರ್ಎಸ್ಎಸ್ ಮತ್ತೆ ಭಾರತ ಕ್ರಮ ಕೈಗೊಳ್ಳಬಾರದು ಹಲವು
ನೈಋತ್ಯ ಮುಂಗಾರಿನಲ್ಲಿ ಅತಿವೃಷ್ಟಿ ಹಾಗೂ ಪ್ರವಾಹದ ಕಾರಣದಿಂದ ಸಮಸ್ಯೆಯನ್ನು ಯಾರೆಲ್ಲ ಅನುಭವಿಸ್ತಾ ಇದ್ದಾರೆ ಅಂತಹ ಜನರಿಗೆ ತಕ್ಷಣವೇ ಪರಿಹಾರ ಕೊಡೋದಕ್ಕಾಗಿ ಕರ್ನಾಟಕಕ್ಕೆ 384.4 ಕೋಟಿ ಹಾಗೂ ಮಹಾರಾಷ್ಟ್ರಕ್ಕೆ 1566.4 ಕೋಟಿ ನೀಡಲು ಕೇಂದ್ರ ಅನುಮೋದನೆ ನೀಡಿದೆ.
ಉದ್ದೇಶ ಪೂರ್ವಕವಾಗಿ ನನ್ನ ಕಾರ್ಯಕ್ರಮಕ್ಕೆ
ಇನ್ನು ಈ ವರ್ಷ ರಾಜ್ಯ ವಿಪತ್ತು ಪರಿಹಾರ ನಿಧಿ ಅಡಿಯಲ್ಲಿ 27 ರಾಜ್ಯಗಳಿಗೆ 13,603.2 ಕೋಟಿ ಹಣವನ್ನು ಹಾಗೂ NDRF ಅಡಿಯಲ್ಲಿ 15 ರಾಜ್ಯಗಳಿಗೆ 2,189.28 ಕೋಟಿ ಹಣವನ್ನು ರಿಲೀಸ್ ಮಾಡಲಾಗಿದೆ.
ಚಿತ್ತಾಪುರದಲ್ಲಿ ಆರ್ಎಸ್ಎಸ್ ಬಗ್ಗೆ ಸಚಿವ ಉದ್ದೇಶಪೂರ್ವಕವಾಗಿ ಮಾಡಿದವರಿಗೆ ತಕ್ಷಣವೇ ಪರಿಹಾರ ಮಾಡಿ
ಇದರ ಜೊತೆಗೆ 21 ರಾಜ್ಯಗಳಿಗೆ SDMF ನಿಧಿಯಿಂದ 4,571.3 ಕೋಟಿ ಮತ್ತು 9 ರಾಜ್ಯಗಳಿಗೆ NDMF ಅಡಿಯಲ್ಲಿ 372.09 ಕೋಟಿ ಹಣವನ್ನು ಬಿಡುಗಡೆ ಮಾಡಲಾಗಿದೆ ಅಂತ ಕೇಂದ್ರ ಸರ್ಕಾರ ತನ್ನ ಪ್ರಕಟಣೆಯಲ್ಲಿ ತಿಳಿಸಿದೆ.
ಇನ್ನು ಆರ್ಎಸ್ಎಸ್ ಬಿಜೆಪಿ ರಕ್ತಸಾಕ್ಷಿಯಾಗಿ ಕೆಲಸ ಮಾಡಿದೆ. ಆರ್ಎಸ್ಎಸ್ ಚಟುವಟಿಕೆ ವಿಷಯದಲ್ಲಿ ಸರ್ಕಾರದ ತೀರ್ಮಾನಕ್ಕೆ ಅನುಕೂಲ ಅಂತ ಸಚಿವ ಲೋಕಸಭಾ ಹೇಳಿದ್ದಾರೆ. ಆರ್ಎಸ್ಎಸ್ ಭೂಗತ ಸಂಘಟನೆ ಅಲ್ಲವೇ?
ಅಂದರೆ ಸಾಕಷ್ಟು ಹಾನಿ ಉಂಟಾಗಿತ್ತು. ಕರ್ನಾಟಕದಲ್ಲಿ ಮಾತ್ರವಲ್ಲ, ಮಹಾರಾಷ್ಟ್ರದಲ್ಲೂ ಕೂಡ ಅತಿವೃಷ್ಟಿಯಿಂದ ರೈತರಿಗೆ ಸಾಕಷ್ಟು ಸಮಸ್ಯೆ ಆಗಿತ್ತು.
ಬಿಎಲ್ ಸಂತೋಷ್ ಪ್ರಸಾದ
ಇದೀಗ ಜೊತೆಗೆ ರೈತರು ಕೂಡ ಆಗ್ರಹವನ್ನು ಮಾಡಿದ್ರು, ಅಂದರೆ ನಮಗೆ ಪರಿಹಾರ ಬೇಕು, ರಾಜ್ಯ ಸರ್ಕಾರದ ಕಡೆಯಿಂದ ಆಗಿರ್ಬೋದು ಅಥವಾ ಕೇಂದ್ರ ಸರ್ಕಾರದ ಕಡೆಯಿಂದ ಪರಿಹಾರ ಬೇಕು ಅನ್ನೋದಾಗಿ ಮನವಿಯನ್ನು ಕೂಡ ಮಾಡಿದ್ರು.
ಆರ್ಎಸ್ಎಸ್ ಬೇರೆ ಸಂಘಟನೆ ಅಲ್ಲ ಎಂದಾದರೆ ದೇಶ ವಿದೇಶ ಉಗ್ರರಿಂದ ನಡೆಸಲಾಗುತ್ತಿರುವ ಹತ್ಯೆ, ಕೊಲೆ ಸಮಾಜ ಸೇವೆ ಮಾಡಲು ಆರ್ಎಸ್ಎಸ್ ಸರ್ಕಾರಿ ಸರ್ಕಾರೇತರ ಸಂಸ್ಥೆಗಳು ಕನಿಷ್ಠ ಉದ್ದೇಶಪೂರ್ವಕವಾಗಿ ಹಾಗಾದರೆ ಇವರೊಂದು ಭೂಗತ ಸಂಘಟನೆ ಅಲ್ಲವೇ ಅಂತ ಬಿಎಲ್ ಸಂತೋಷ್ಗೆ ಉದಾಹರಣೆ ಬೇಕಾಗಿದ್ದ ಇದ್ದಾರೆ.
ಇದೀಗ ಕೇಂದ್ರದಿಂದ ಬೆಳೆಹಾನಿ ಪರಿಹಾರ ರಿಲೀಸ್ಗೆ ಅನುಮೋದನೆ ಸಿಕ್ಕಿದೆ. ರಾಜ್ಯಕ್ಕೆ 348 ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಲಾಗುತ್ತೆ. ಈ ಬಗ್ಗೆ ಕೇಂದ್ರ ಸಚಿವ ಅಮಿತ್ ಶಾ ಅನುಮೋದನೆಯನ್ನು ಕೂಡ ನೀಡಿದ್ದಾರೆ. ಒಟ್ಟು 1950 ಕೋಟಿ ಹಣ ಮುಂಗಡವಾಗಿ ಬಿಡುಗಡೆ ಮಾಡಲಾಗುತ್ತೆ. ಮಹಾರಾಷ್ಟ್ರಕ್ಕೆ 1566.4 ಕೋಟಿ ಹಣ ರಿಲೀಸ್ ಆಗುತ್ತೆ.
ಈ ಬಗ್ಗೆ ಟ್ವೀಟ್ ಮಾಡಿರುವ ಸಂತೋಷ್, ಸಂಸ್ಥೆಗಳನ್ನ ಭಯದ ವಾತಾವರಣ ನಿರ್ಮಾಣ
21 ರಾಜ್ಯಗಳಿಗೆ SDMF ನಿಧಿಯಿಂದ ಈ ಒಂದು ಹಣವನ್ನು ಬಿಡುಗಡೆ ಮಾಡಲಾಗುತ್ತೆ.
ಪಕ್ಷ ಸಂಘಟನೆ ಉದ್ದೇಶ ಭಯದ ವಾತಾವರಣ ನಿರ್ಮಾಣ ಎನ್ನುವುದು ಸ್ಪಷ್ಟ.
ಈ ಬಗ್ಗೆ ಕೇಂದ್ರ ಸಚಿವ ಅಮಿತ್ ಶಾ ಅವರು ಒಂದು ಸೂಚನೆಯನ್ನ ನೀಡಿದ್ದಾರೆ. ಹೀಗಾಗಿ ರೈತರಿಗೆ ಇದೊಂದು ರೀತಿ ದೀಪಾವಳಿ ಗಿಫ್ಟ್ ಅಂತಲೇ ಹೇಳ್ಬೋದು.
ಭೂಗತ ಇತಿಹಾಸದಲ್ಲಿ ದೊಣ್ಣೆ ಹಿಡಿದು ಸಾಗಿರುವ ಪಕ್ಷ ಸಮಾಜಕ್ಕಾಗಿರುವ ಲಾಭಗಳು, ದಾರಿ ಬೀದಿಯಲ್ಲಿ ದೊಣ್ಣೆ ಹಿಡಿದು
ಸಾಕಷ್ಟು ತೊಂದರೆಯನ್ನ ಅನುಭವಿಸಿದ್ರು, ಸಾಲ ಸೂಲ ಮಾಡಿ ಬೆಳೆಯನ್ನ ಬೆಳೆದಿದ್ರು. ಆದರೆ ಇನ್ನೇನು ಬೆಳೆ ಕೈಗೆ ಸಿಗಬೇಕು ಅನ್ನುವಂತಹ ಹೊತ್ತಿನಲ್ಲಿ ಅತಿಯಾದ ಮಳೆಯಿಂದ, ಸೈಕ್ಲೋನ್ನಿಂದ ಮಳೆ ಉಂಟಾಗಿತ್ತು.
ಹಾಳು ಮಾಡಿದ್ದು ಸಾಧನೆ, ದೊಣ್ಣೆ ಬಳಸಿಕೊಳ್ಳಬೇಕು, ಜನರ ಕೈಗೆ ಸಿಕ್ಕಿ ಬೀಸಿಕೊಳ್ಳಬೇಕು, ಬೇಗ ಎಚ್ಚೆತ್ತುಕೊಳ್ಳದಿದ್ದರೆ ಸಂಘಕ್ಕೆ ಉಳಿಗಾಲವಿಲ್ಲ ಅಂತ ಆರ್ಎಸ್ಎಸ್ ಬಿಜೆಪಿ ವಿರುದ್ಧ ಕಿಡಿಗೀರಿದ್ದಾರೆ.
ಹೀಗಾಗಿ ಅತಿವೃಷ್ಟಿ ಉಂಟಾಗಿ ಪ್ರವಾಹದ ಪರಿಸ್ಥಿತಿ ಉಂಟಾಗಿದ್ದರಿಂದ ಎಲ್ಲ ಬೆಳೆಗಳು ಕೂಡ, ಕಟಾವಿಗೆ ಬಂದಂತಹ ಬೆಳೆಗಳು ಜಲ ಸಮಾಧಿಯಾಗಿ ಹೋಗಿದ್ವು. ಹೀಗಾಗಿ ರೈತರು ಬಹಳ ಸಂಕಷ್ಟದಲ್ಲಿದ್ದರು. ಕೇಂದ್ರದಿಂದ ಇದೀಗ ಬೆಳೆಹಾನಿ ಪರಿಹಾರ ರಿಲೀಸ್ ಆಗಿದೆ.
ಬೇಗ ಎಚ್ಚೆತ್ತುಕೊಳ್ಳದಿದ್ದರೆ ಸಂಘಕ್ಕೆ ಉಳಿಗಾಲವಿಲ್ಲ ಅಂತ ಆರ್ಎಸ್ಎಸ್ ಬಿಜೆಪಿ ವಿರುದ್ಧ ಚಾಟಿ ಬೀಸಿದ್ದಾರೆ. ಸರ್ಕಾರಿ ಸಂಸ್ಥೆಗಳಲ್ಲಿ ಶಾಖೆ ಸ್ಥಾಪಿಸಿದ ಜನ ವೈಟೆಕ್ ಹೆಸರಲ್ಲಿ ಆರ್ಎಸ್ಎಸ್ ನಡೆಸುವ.